ನಮ್ಮ Ugram Ravi Raj ಅಂತ. ಲಾಸ್ಟಲ್ಲಿ ನಿಮ್ಮನ್ನ ಕತ್ತಿಗೆ ಹಿಂಗೆ ಹೊಡೆದು ಹಿಂಗೆ ತಿರುಗಿಸ್ತಾರೆ, ಅದು ಅದ್ರದ್ದೆಲ್ಲ ಅದು ಅನುಭವ ನಿಮ್ಗೆ ಹೆಂಗಿತ್ತು? ಅಂಥ ಲೆಜೆಂಡ್ ಜೊತೆ ನೀವು ಆಕ್ಟ್ ಮಾಡ್ತಾ ಇದ್ದೀನಿ ಅಂದಾಗ.
ಇಂಡಸ್ಟ್ರಿಯಲ್ಲಿ ಬರೋಕ್ಕೆ ಮುಂಚೆ ನಾವು ಸ್ವಲ್ಪ ವೆಲ್ಡಿಂಗ್ ಕೆಲಸ ಮಾಡಿದ್ರಿ, ಪೇಂಟಿಂಗ್ ಮಾಡಿದ್ದೀರಿ, ಸ್ಪ್ರೇ ಪೇಂಟಿಂಗ್ ಮಾಡಿದ್ದೀರಿ, ಏನು ಕೆಲಸ ಗೊತ್ತಿಲ್ಲ ಅಂತ ಕೇಳಿ ಹೌಸ್ ಕೀಪಿಂಗ್ ಮಾಡಿದ್ದೀರಿ, ಮತ್ತು ಶೋರೂಮಲ್ಲಿ ಹೋಗಿದ್ದೀರಿ. வாழ்த்துக்கள் ಸದಾ ನನ್ನ ಬಾಯ್. இந்த வருஷ பொங்கல் சீக்கிரமாக வந்துட்டு இருக்கு. ಅಗಸ್ತ್ಯ ಮುಗ್ಗುರಿಗೆ ಬರ್ತಿದ್ದಾನೆ. ಒಂದು ಸೀರಿಯಲಲ್ಲೇ ಚಾನ್ಸ್ ಸಿಗಕ್ಕಾಗಲ್ಲ ಹಂಗನ್ಬಿಟ್ಟು ಹೇಳಿದ್ರು. ನಮ್ಮ ಬ್ರದರ್ ತಿರ್ಕೊಂಡ್ರಲ್ಲ, ಅದು ದೇವರೇ ಇಲ್ಲ ಅಂದ್ಬಿಟ್ಟು ಡಿಸೈಡೇ ಮಾಡಿಬಿಟ್ಟೆ.
ಹ್ಮ್ ಓ ಹಾ
ಮನೇಲಿ ಇರಲ್ಲ, ಒಂದು ವಾರ ಮೇಲೆ ಮನೇಲಿ ಇರಲ್ಲ. ನನ್ಗೆ ಅಲ್ಲಿ ಇದ್ರೆ ನನಗೆ ಮೆಂಟ್ಲಾಗ್ಬಿಡುತ್ತೆ ಮನೇಲಿ ಇದ್ರೆ.
ಮೆಂಟ್
ಇವಾಗ ಟೂ ವೀಲರ್ ಎಲ್ಲ ಇಲ್ವಲ್ಲ, ಸೈಕಲ್ ತಾನೆ.
ಸೈಕಲ್ಲು
ಮನೇಲಿ ಕೇಳಿದ್ರೆ ಆರ್ಮಿ ಮ್ಯಾನ್ ಅಲ್ಲ, ಬೆಲ್ಟ್ ಹಾಕೊಂಡು ರುಬ್ಬಾಕ್ಬಿಡ್ತಾರೆ.
ರುಬ್ಬಾಕ್ಬಿಡ್ತಾರೆ.
ನಮ್ಮ ಲವ್ ಅನ್ನೋದು ನಮ್ಮ ಹತ್ರನೇ ಇರುತ್ತೆ. ಇವಾಗ ಎಷ್ಟೋ ಜನ ನಾವು ಬೇರೆಯವ್ರನ್ನ ಲವ್ ಮಾಡ್ತೀವಿ, ಆಚೆ ಕಡೆ ಹೇಳ್ಕೊಳ್ಳಲ್ಲ, ಇದು ಮಾಡ್ಕೊಳ್ಳಲ್ಲ, ಮನ್ಸಲ್ಲೇ ಇರುತ್ತೆ ಯಾವತ್ತು.
ಹಾ ಹಾ
ಸೊ ನನ್ನ ಲವ್ ಯಾವತ್ತು ನನ್ನ ಹತ್ರನೇ ಇರುತ್ತೆ. ಕೆಲಸ ಹೋಯ್ತಲ್ಲ ಗುರು, ಏನು ಮಾಡೋದು ಅಂತ ದೇವಸ್ಥಾನದಲ್ಲಿ ಗಿರಿವಲ್ಲಮ್ಮ ದೀಪಮ್ಮೆಲ್ಲ ನೋಡ್ಕೊಂಡು ಹಿಂಗೆ ಕೂತಿದ್ದೀರಿ.
ಓ
ಸರ್ ಒಂದು ನಾಲ್ಕುವರೆ ಇರ್ಬೋದು ಸರ್. ಇವಾಗ ನಾನು ಯಾವ ಮಟ್ಟಕ್ಕೆ ಕೂದಲು ಬಿಟ್ಟಿದ್ದೀನೋ ಆ ಥರ ಹಿಂಗೆ ಬೆಟ್ಟದಲ್ಲಿ ಇಸ್ಕಾನ್ಗೆ ಹೋದೆ, ಭಗವದ್ಗೀತೆ ತಗೊಂಡೆ, ಅದನ್ನು ಓದಿದೆ ಸರ್.
ಹ್ಮ್ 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 ಓಹೋ ಹೋ
ಭಗವದ್ಗೀತೆ ನಾನು ಜಸ್ಟ್ ಒಂದು ಐದಿಂದ ಹತ್ತು ಪೇಜು ಓದಿದ್ದೀನಿ ಸರ್.
ಹ್ಮ್ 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 ಹ್ಮ್
ಐದಿಂದ ಹತ್ತು ಪೇಜು ಓದಿದ್ದಕ್ಕೆ, ಅಷ್ಟು ಓದಿದ್ದಕ್ಕೆ ನಾನು ಇಷ್ಟುವರೆಗೂ ಏನಾದರೂ ಒಬ್ಬರನ್ನ ಮನಸ್ಸಿಂದ ಬೈಯೋಕ್ಕೆ ಬೇಜಾರು, ಏನಾದ್ರು ಮೋಸ ಮಾಡೋಕ್ಕೆ ಎಲ್ಲ ತಿದ್ಕೊಂಡು, ಯಾಕಂದ್ರೆ ಅದೇ ಪಿಕ್ಚರ್ಸೇ ಕೊಟ್ಬಿಟ್ಟಿದ್ದಾರೆ ಒಂದು ಐದು ಪೇಜಲ್ಲಿ.
ಹಾ ಹಾ ಓಹೋ ತಿದ್ಕೊಂಡು
ಇದು ತಪ್ಪು ಮಾಡಿದ್ರೆ ನನ್ನ ಹತ್ರ ಎಷ್ಟು ಕಂಟ್ರೋಲ್ ಮಾಡೋಕ್ಕೆ ತಪ್ಪು ಮಾಡೋದು ಅಷ್ಟು ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ.
ಹಾ ಹ್ಮ್ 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 ಪ್ರಶಾಂತ್ ನೀಲ್ ಸರ್ಗೆ ಯಾವ ರೀತಿ ನೀವು ಉಗ್ರಂಗೆ ಜಾಯ್ನ್ ಆಗ್ತೀರಾ?
ಸರಿ, ಆ್ಯಂಗ್ರಿ ಅಂದರು. ನನಗೆ ಆ್ಯಂಗ್ರಿ ಅಂದರೆ ಹೊಟ್ಟೆ ಹಸಿವು ಅಂದ್ಕೊಂಡ್ಬಿಟ್ಟೆ.
ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕನ್ನಡಿಗ KALARATHI MAHADEV ಮಾತನಾಡ್ತಾ ಇದ್ದೀನಿ. ಪ್ರತಿ ಸಂದರ್ಶನದ ಮಹಾದೇವ ಕಥೆಯ ಕಾರ್ಯಕ್ರಮಕ್ಕೆ ತಮ್ಗೆಲ್ರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇವರು ನೂರ ನಲವತ್ತರಿಂದ ನೂರೈವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯ ಮಾಡಿದ್ದಾರೆ. ಕನ್ನಡ ಒಂದೇ ಅಲ್ಲ, ಪರಭಾಷೆಯಲ್ಲೂ ತೆಲುಗು, ತಮಿಳು, ನೀವು ಎಲ್ಲ ಭಾಷೆಯಲ್ಲೂ ಆಕ್ಟ್ ಮಾಡ್ತಾ ಇದ್ದಾರೆ. ಈ ವ್ಯಕ್ತಿ ನೋಡಿ ಫುಟ್ಬಾಲ್ ಆಡ್ತಾರೆ, ಸಿಂಗಿಂಗ್ ಮಾಡ್ತಾರೆ, ಡ್ಯಾನ್ಸ್ ಮಾಡ್ತಾರೆ. ಆದ್ರೆ ಇವರೆಲ್ಲರೂ ನೀವೆಲ್ಲರೂ ಅನ್ಕೊಂಡಂಗೆ ಅವ್ರನ್ನ ಬರೀ Villain ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಆದ್ರೆ ಅವರು ತೆರೆಯ ಹಿಂದೆ ಇನ್ನೂ ಎಷ್ಟು ಮಾಡ್ತಾ ಇದ್ದಾರೆ, ಎಷ್ಟು ತೆರೆ ಕಾಣಕ್ಕಾಗಿಲ್ಲ ಈ ಪ್ರತಿಭೆಗಳು. ಮತ್ತೆ ಇವ್ರದ್ದು ಜರ್ನಿ ಯಾವ ತರ ಇದೆ, ಇವ್ರು ಯಾವ ಊರು, ಒಂದೊಂದಾಗಿ ನಾನು ನಿಮ್ಮನ್ನ ಮಾತಾಡ್ತಾ ಹೋಗ್ತೀನಿ. ಅವರು ಬೇರೆ ಯಾರು ಅಲ್ಲ, ನಮ್ಮ Ugram Ravi Raj ಅಂತ. ಅಣ್ಣಯ್ಯ, ಏ ಪ್ರೀತಿಯ ಸ್ವಾಗತ ಅಣ್ಣಯ್ಯ.
ನಮಸ್ತೆ ನಮಸ್ತೆ ದೇವ, ನಮಸ್ತೆ. ಹೇಗಿದ್ದೀರಾ? ಸೂಪರ್ ಚೆನ್ನಾಗಿದೆ, ಸೂಪರ್.
ಚೆನ್ನಾಗಿದ್ದೀನಿ ಅಣ್ಣಯ್ಯ, ಚೆನ್ನಾಗಿದ್ದೀನಿ. ಆ, ಅಣ್ಣಯ್ಯ, ಈಗ ನಮ್ಮ ವೀಕ್ಷಕರಿಗೆ ಆ, ನಿಮ್ದು ಊರು ಯಾವುದು, ನೀವು ಹುಟ್ಟಿ ಬೆಳೆದಿದ್ದು ಎಲ್ಲಿ?
ಹಾಂ, ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ಉಗ್ರಂ ರವಿರಾಜ್. ಭಾಳ ಖುಷಿ ಖುಷಿ ಆಯಿತು ಮಾದೇಶ್ ಅವರೇ ಬಂದಿದ್ದಕ್ಕೆ.
<laughs>
ಆ್ಯಕ್ಚುಲಿ ನಾನು ಹುಟ್ಟಿದ್ದು ಬಂದ್ಬಿಟ್ಟು ಕಾನ್ಪುರ್, ಉತ್ತರ ಪ್ರದೇಶ ಅಂತ, U P, Uttar Pradesh.
ಓಹೋ, U P.
ಅದು ಒಂದು ಹೆಮ್ಮೆಯಿಂದ ಹೇಳ್ಕೊಳ್ಬೋದು. ಏನಕ್ಕಂದ್ರೆ ಯಾಕೆಂದರೆ ಅಲ್ಲಿ <clears throat> ಎಲ್ಲರೂ ಕಾಶಿಗೆ ಹೋಗೋದು ಬಂದ್ಬಿಟ್ಟು ಎಲ್ಲ ಮುಗ್ದಾದ್ಮೇಲೆ ಅರವತ್ತು ಎಪ್ಪತ್ತು ವಯಸ್ಸಲ್ಲಿ ಹೋಗ್ತಾರೆ. ಒಂದು ಮಗು ಹುಟ್ಟೋದು ಯಾವ್ದು ಪಾಪನೇ ಮಾಡಿರಲ್ಲ. ಅಂಥ ಜಾಗದಲ್ಲಿ ನಾವು ಹುಟ್ಟಿದೆ ಅಂದರೆ ಶಿವನ್ ಕೊಟ್ಟಿರೋ ಆಶೀರ್ವಾದ. ಯಾಕಂದರೆ ನಮ್ಮ ತಂದೆ ಬಂದ್ಬಿಟ್ಟು ಇಂಡಿಯನ್ ಆರ್ಮಿ ಗುಣಲಾಲ್ ಅಂತ, ಅವ್ರು ಬಂದ್ಬಿಟ್ಟು ಪಾಕಿಸ್ತಾನ್ ಮತ್ತು ಬಾಂಗ್ಲಾದೇಶಲ್ಲಿ ವಾರ್ ಮಾಡಿದ್ದಾರೆ ಎಸ್ಪೆಷಲಿ.
ಹಾಂ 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 ಓಕೆ ಓಕೆ ಹ್ಞೂ ಹಾಂ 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 ಹ್ಞೂ ಹ್ಞೂ
ಸೊ ಆಗ ಆ ಟೈಮಲ್ಲಿ ಕಾ ಕಾನ್ಪುರಲ್ಲಿ ಇರಬೇಕಾದ್ರೆ ಅಲ್ಲಿ ಏರ್ ಫೋರ್ಸ್ ಹಾಸ್ಪಿಟ್ಲಲ್ಲಿ ಹುಟ್ಟಿದ್ದು.
ಹ್ಞೂ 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 ಹ್ಞೂ
ನಮ್ಮ ತಂದೆ ತಾಯಿ ಮೂಲತನ ಬಂದ್ಬಿಟ್ಟು Kolar gold field, K G F K G F ನಮ್ಮ ತಾತ ನಮ್ಮ ತಂದೆದೆಲ್ಲ ಕೆ ಜಿ ಎಫ್.
Kolar. okay okay ಹಾಂ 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 ಹಾಂ
ಅಲ್ಲಿಂದ ನಾವು ಬೆಳ್ಕೊಂಡು ಬಂದಿದ್ದೀವಿ
ನಿಮ್ಮ ತಂದೆಗೆ ನೀವು ಎಷ್ಟು ಜನ ಮಕ್ಕಳು? ನೀವು ನೀವು ಎಷ್ಟನೇವರು?
ಸರ್.
ನೀವು ನೀವು ನಾಲ್ಕನೇವರು.
ನಾಲ್ಕು ನಾವು ಸರ್. ಹೌದು
ಹಾಂ ಹಾಂ. ಈಗ ಎಲ್ಲರೂ ಅವರು ಬೆಂಗಳೂರಲ್ಲಿ ಇದ್ದಾರಾ? ನಿಮ್ಮ ತಂದೆ ತಾಯಿ ಎಲ್ಲ ವಾಸ ಎಲ್ಲ ಇಲ್ಲೇ ಇದೆ?
ಹೌದೌದು, ಇಲ್ಲೇ ಇದ್ದಾರೆ, ಬೆಂಗಳೂರು ಬೆಂಗಳೂರು. ಯಾಕೆಂದ್ರೆ ಅಲ್ಲಿ ಇಂಡಿಯಾ ಇದು ಆರ್ಮಿಯಲ್ಲಿ ಏಯ್ಟೀನ್ ಇಯರ್ಸ್ ಆದಮೇಲೆ ಅಲ್ಲಿ ರಿಟೈರ್ಡ್ ಆಗಿ ಮತ್ತೆ ಬಂದ್ಬಿಟ್ಟು ಇಲ್ಲಿ ಎಲ್ ಐ ಡಿ ಅಂತ D I D O township ಇದೆಯಲ್ಲ, ಅಲ್ಲಿ ಕೆಲಸ ಮಾಡೋದು.
ಹಾಂ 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 ಹಾಂ
ಅಬ್ದುಲ್ ಕಲಾಂ ಸರ್ ಎಲ್ಲ ಮಾಡಿದಾರಲ್ಲ, ಸೊ ಅಲ್ಲಿ ಅವ್ರ ಬಾಡಿ ಗಾರ್ಡ್ ಆಗಿ ಹಂಗೆ ಇದು ಮಾಡ್ತಾಯಿದ್ರು.
ಓಕೆ ಓಕೆ ಓಕೆ
ಸೊ ಅವಾಗ ನಾವು ಇಲ್ಲೇ ಇದ್ದೀರಿ ಸರ್, ಮೂಲತಃ ಎಲ್ಲ ಬೆಂಗಳೂರು.
ಹ್ಞೂ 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 ಓಕೆ ಓಕೆ. ಅಣ್ಣ ಅಣ್ಣ ನೀವು ಇಂಡಸ್ಟ್ರಿಗೆ ಬರೋಕ್ಕೂ ಮುಂಚೆ ಏನು ಮಾಡ್ಕೊಂಡಿದ್ರಿ ನೀವು?
ಹ್ಞೂ ಇಂಡಸ್ಟ್ರಿಯಲ್ಲಿ ಬರೋಕ್ಕೆ ಮುಂಚೆ ನಾವು ಸ್ವಲ್ಪ ವೆಲ್ಡಿಂಗ್ ಕೆಲಸ ಮಾಡಿದ್ರಿ, ಪೇಂಟಿಂಗ್ ಮಾಡಿದ್ದೀರಿ, ಸ್ಪ್ರೇ ಪೇಂಟಿಂಗ್ ಮಾಡಿದಿರಿ, ಏನು ಕೆಲಸ ಗೊತ್ತಿಲ್ಲ ಅಂತ ಕೇಳಿ ಹೌಸ್ ಕೀಪಿಂಗ್ ಮಾಡಿದ್ದೀರಿ, ಮತ್ತು ಶೋರೂಮಲ್ಲಿ ಹೋಗಿದ್ದೀರಿ. ಶೋರೂಮಲ್ಲಿ ಏನಕ್ಕೆ ಹೋಗಿದ್ದೆ ಅಂದರೆ, ಸೊ ಎಲ್ಲ ವೆಲ್ಡಿಂಗ್ ಪೇಂಟಿಂಗು ಎಲ್ಲ ಆದಮೇಲೆ ಸರಿ ಒಂದು ಚೇಂಜಸ್ ಬೇಕಲ್ಲ. ಸೊ ಹಾಗಾಗಿ ನಾವು ಬಂದ್ಬಿಟ್ಟು ಒಂದು ಫುಡ್ ಇದು ಏನದು ಫ್ಯಾಬ್ ಇಂಡಿಯಾ ಅಂತ ಒಂದು ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿ ಹೋಗಿ ಅಲ್ಲಿ ಒಂದು ಸ್ಟೋರ್ ಇನ್ಚಾರ್ಜ್ ಇನ್ಚಾರ್ಜರ್ ಆಗಿ ಹಂಗೆ ಮಾಡ್ಕೊಂಡು ಬಂದ್ರಿ. ಸೊ ಇಷ್ಟೆಲ್ಲ ಕೆಲಸ ಮಾಡಿದಿರಿ ಬರಬೇಕಾದ್ರೆ. ಸೊ ಯಾಕೆ ನಾನು ಬಂದ್ಬಿಟ್ಟು ಫ್ಯಾಬ್ ಇಂಡಿಯಾ ಈ ಥರ ಒಂದು ಶೋರೂಮ್ಗೆ ಹೋಗ್ಬೇಕಾದ್ರೆ, ಸೊ ಅಲ್ಲಿ ಕೆಲವೊಂದು ಆರ್ಟಿಸ್ಟ್ಗಳು ಬರ್ತಾರಲ್ಲ, ಸೊ ಯಾಕೆಂದರೆ ಒಬ್ಬ ಮನುಷ್ಯನನ್ನು ತುಂಬ ಡಿಗ್ರೇಡ್ ಅಂತ ಅನ್ಬೋದೋ ಇಲ್ಲ ಹೆಂಗೆ ಅನ್ಬೋದೋ ಗೊತ್ತಿಲ್ಲ,
ಹ್ಞೂ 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 ಅಲ್ಲ, ಅದು ಇಂಡೈರೆಕ್ಟ್ ಆಗಿ ಅವಮಾನ ಅಂತಾನೆ ಅನ್ಕೋಬಹುದು.
ಆ ಅಮ್ಮನ ಹೆಂಗೋ ಗೊತ್ತಿಲ್ಲ. ಸೊ ಆಗ ಅವರು ಕಪ್ಪಗೆ ಇದ್ದೀನಿ, ಸೊ ನಿಮಗೆ ಒಂದು ಸೀರಿಯಲಲ್ಲೇ ಚಾನ್ಸ್ ಸಿಗೋಕ್ಕಾಗಲ್ಲ ಹಂಗನ್ಬಿಟ್ಟು ಹೇಳಿದ್ರು.
ಹ್ಮ್
ಯಾಕಪ್ಪ ಆಗಲ್ಲ ಅಂದ್ಬಿಟ್ಟು ಅಲ್ಲಿಂದ ಹತ್ಕೊಂಡು ಏನು ಮಾಡಿದೆ, ನಮ್ಮ ಹುಡುಗರು ಅಂತ ನಮ್ಮ ಕ್ಲೋಸು ಹುಡುಗರು ಅಂತ ಫ್ರೆಂಡ್ಸ್ ಎಲ್ಲ ಕಸಿನ್ ಥರನೇ ಪಾಂಡು ಅವರೆಲ್ಲ ಸೇರಿಕೊಂಡು ಏನು ಮಾಡಿದ್ರು, ಫ್ಯಾಬ್ ಇಂಡಿಯಾ ಇದು ಅಲ್ಲೆಲ್ಲಿ ಅದನ್ನು ತುಂಬ ಸ್ಟ್ರಗ್ಲಿಂಗ್ ಆಯಿತು.
ಹ್ಮ್ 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 ಹಾ ಓ ಹೋ ಹೋ
ಸುಮಾರು ಶೋರೂಮ್ಗೆಲ್ಲ ಹೋಗಿ ಎಲ್ಲ ಇದು ಮಾಡಿ ಲಾಸ್ಟು ಫ್ಯಾಬ್ ಇಂಡಿಯಾದಲ್ಲಿ ಒಂದು ಆಪರ್ಚುನಿಟಿ ಸಿಕ್ತು.
ಹ್ಮ್ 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 ಹ್ಮ್
ಸೊ ಅಲ್ಲಿಗೆ ಹೋಗುವಾಗ ಏನಕ್ಕಂದ್ರೆ ಅಲ್ಲಿ ತುಂಬ ಕಲಾವಿದರು ಬರ್ತಾರೆ, ಡೈರೆಕ್ಟರ್ಗಳು ಬರ್ತಾರೆ ಬಟ್ಟೆಗಳು ಪರ್ಚೇಸ್ ಮಾಡೋಕ್ಕೆ.
ಹಾಂ ಹಾಂ ಓಕೆ ಓಕೆ ಓಕೆ
ಸೊ ಇಂಥ ಮಾಲ್ಗಳೆಲ್ಲ ಹೋದರೆ ನಾವು ಸ್ವಲ್ಪ ಇದಾಗಬೇಕಲ್ಲ. ಸೊ ಹಂಗೆ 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 ಹುಡುಕಿ ಹುಡುಕಿ, ಯಾಕೆಂದರೆ ಒಂದು ವ್ಯಕ್ತಿ ನಿನ್ನ ಕಪ್ಪಗೆ ಇದೆಯಾ, ಸೊ ಇಲ್ಲಿ ಸೀರಿಯಲಲ್ಲಿ ಮಾಡೋಕ್ಕೆ ನಿನಗೆ ಬೆಳ್ಳಿಗೆ ಇರಬೇಕು ಅಂತ ಹೇಳ್ದ.
ಹಾಂ
ನಾನು ಒಂದು ಚಾಲೆಂಜು, ಅದು ಒಂದು ಮೋಟಿವ್ ಆಗಿ ತಗೊಂಡು ಹಂಗೆ ಹುಡ್ಕಕ್ಕೆ ಶುರು ಮಾಡಿ ಇಲ್ಲಿ ನಿಮ್ಮ ಮುಂದೆ ಉಗ್ರಂ ರವಿ ಆಗಿ ನಿಂತ್ಕೊಂಡಿದ್ದೀನಿ sir.
ಹ್ಞೂ ಹ್ಞೂ ಅಣ್ಣ, ಫಸ್ಟ್ ಟೈಮು ನಿಮಗೆ ಮುಖಕ್ಕೆ ಬಣ್ಣ ಹಚ್ಚಿದಂತಹ ಸಿನಿಮಾ ಯಾವುದು?
Gang leader sir, gang gang leader gang leader gang leader ನಮ್ಮ ಆದಿ ಲೋಕೇಶ್ ಅವ್ರದ್ದು.
Gang leader. ಹಾಂ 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 ಹಾಂ
ಇದು ವೆಸ್ಟರ್ನ್ ಡ್ಯಾನ್ಸಿಗೆ ಸೇರಿಕೊಂಡು ಸುಮಾರು ನಾನು ಒಂದು ದಿವಸಕ್ಕೆ ಒಂದು ಐದು ಹತ್ತು ಕಿಲೋಮ್ ಅದು ಐದರಿಂದ ನಾಲ್ಕು ಕಿಲೋಮೀಟ್ರ್ ನಡೆಯೋನು.
ಹ್ಞೂ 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 ಹ್ಞೂ
ಆವಾಗ ಟೂ ವೀಲರೆಲ್ಲ ಇಲ್ವಲ್ಲ, ಸೈಕಲ್ ತಾನೆ.
ಸೈಕಲ್ಲು
ಮನೇಲಿ ಕೇಳಿದ್ರೆ ಆರ್ಮಿ ಮ್ಯಾನಲ್ಲ ಬೆಲ್ಟ್ ಹಾಕೊಂಡು ರುಬ್ಬಾಕ್ಬಿಡ್ತಾರೆ.
ರುಬ್ಬಾಕ್ಬಿಡ್ತಾರೆ.
ಸೊ ನಾವು ಗೊತ್ತಿಲ್ದಿರಾನೆ ಅಲ್ಲಿ ನಮ್ಮ ಹುಡುಗರ ಹತ್ರ ಕೆಲವೊಂದು ಅಂಕಲ್ ಹತ್ರ ಕಾಸುಗಳೆಲ್ಲ ತಗೊಂಡು ಆರುನೂರ ಐವತ್ತು ರೂಪಾಯಿ ಡ್ಯಾನ್ಸ್ ಕ್ಲಾಸ್ಗೆ ಆಗಲೇ ಅದು ಕಟ್ಟಿ, ಸೊ ಅಲ್ಲೇ ಡ್ಯಾನ್ಸು.
ಹಾಂ ಹ್ಞೂ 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 ಹ್ಞೂ
ನಮ್ಮ ಫ್ರೆಂಡ್ಸ್ಗಳದ್ದು ಸೈಕಲ್ ತೊಗೊಂಡು ಬರೋರು ಆಫೀಸ್ ಬಾಯ್ ಆಗಿ ಹೋಗೋ ಟೈಮಲ್ಲಿ.
ಹ್ಞೂ
ಅವ್ರ ಹತ್ರ ನಾಲ್ಕು ಗಂಟೆಗೆ ಬಂದರೆ ಸೈಕಲ್ ತೊಗೊಂಡು ಎಲ್ಲರೂ ಕಾರಲ್ಲಿ ಟೂ ವೀಲರಲ್ಲಿ ಬರೋರು. ನಾವು ಸೈಕಲಲ್ಲಿ ಹೋಗಿ, ಯಾಕಂದರೆ ನಮ್ಮ ಹತ್ರನೇ ಗಾಡಿಗಳೆಲ್ಲ ಇತ್ತು, ಬಟ್ ಇದ್ರೇನು ನಾವು ನಮ್ಮ ಮನೇಲಿ ಒಪ್ಕೊಳ್ಳಲ್ವಲ್ಲ.
ಬಟ್ ನಿಮ್ಮ ಜರ್ನಿಗೆ ಆ ಥರ ಹ್ಞೂ ಹ್ಞೂ
ಸೊ ಹಾಗಾಗಿ ಹಂಗೆ ಹೋಗಿ ಡ್ಯಾನ್ಸ್ ಕ್ಲಾಸ್ ಮಾಡಿಕೊಂಡು ಅಲ್ಲಿಂದ ಇದು ಮಾಡಿಕೊಂಡು ಹಿಂಗೆ ಬಂದಿದ್ದೆ ಸರ್.
ಸ್ಪೋರ್ಟ್ಸ್ಗೆ ಯಾವ ಥರ ಆ ಥರ ಹೆಂಗೆ ಬಂದ್ರಿ?
ನಮ್ಮ ಬ್ರದರ್ ಒಬ್ಬರು ಇದ್ದರು, ರಾಜೇಶ್ ಅಂತ, ತುಂಬ ಸತಿ ಆಗ್ತಾ ಇರ್ತೀನಿ ಸ್ಟೇಟಸಲ್ಲೆಲ್ಲ.
ಹ್ಞೂ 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 ಹ್ಞೂ
ಸೊ ಅವರು ತೀರ್ಕೊಂಡು, ಅವರು ಇಂಟರ್ನ್ಯಾಷನಲ್ ಅಂಡರ್ ಏಯ್ಟೀನೆಲ್ಲ ಆಡಿದ್ದಾರೆ ಅವರು ವೆಲ್ಲು.
ಓ ಹೋ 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 ಹಾಂ
ಆವಾಗ ಆ ಟೈಮಲ್ಲಿ ಅವರು ಟೂ ತೌಸಂಡ್ ಟೂ ತೌಸಂಡ್ ಟೈಮಲ್ಲಿ ಒಳ್ಳೆ ನ್ಯೂಸ್ ಪೇಪರಲ್ಲಿ ಎಲ್ಲ, ಅವಾಗ ಮೀಡಿಯಾಗಿಂತ ಸೊ ನ್ಯೂಸ್ ಪೇಪರಲ್ಲಿ ಒಳ್ಳೆ ಇದ್ದಿತ್ತಲ್ಲ ಸರ್.
ಹಾಂ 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 ಓಕೆ ಹಾಂ ಹಾಂ
ಆ ಟೈಮಲ್ಲಿ ಸ್ವಲ್ಪ ಮೊಬೈಲ್ಸ್ ಎಲ್ಲ ಇಲ್ಲಲ್ಲ.
ಹ್ಞೂ ಹ್ಞೂ ಹ್ಞೂ
So full news paper, Indian, Deccan ಎಲ್ಲ ಪೇಪರಲ್ಲೇ ಬಂದ್ಬಿಡ್ತು. ನಮ್ಮ ತಂದೆಗೆ ಏನಾಯ್ತಂದರೆ ಒಂದು ಹೆಮ್ಮೆ ತಾನೆ, ನಮ್ಮ ಮಗ ಈ ಥರ ಆಗ್ತಾ ಹೋದನ, is well talented, ಅದು ಓದೋದ್ರಲ್ಲಿ ಅವನು ಟಾಪು, ಒಂಥರ ಬೇರೆ ನಮ್ಮ ಹೆಂಗಲ್ಲದು ನಮ್ಮ ಫ್ಯಾಮ್ಲಿಗೆ ಅವನು ಒಂದು ಏನಂತ ರೋಲ್ ಮಾಡಲಾಗಿ ಇದಾಗಿ ಬಂದಿದ್ದ.
ಓಕೆ ಓಕೆ <laughs> ಹ್ಞೂ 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 ಓಕೆ ಓಕೆ
ಸೊ ಸಡನ್ನಾಗಿ ಅವ್ರಿಗೆ ಜಾಂಡೀಸ್ ಆಗಿ ಇದಾಗಿ ತೀರ್ಕೊಂಡ್ಬಿಟ್ರು ಇಲ್ಲಿ ಮಲೆ ಹಾಸ್ಪಿಟ್ಲಲ್ಲಿ.
ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ
ಸೊ ಹಾಗಾಗಿ ನಮ್ಮ ಮನೇಲಿ ಎಲ್ಲರೂ ತುಂಬ ಡಿಪ್ರೆಷನಲ್ಲಿ ಇದಾಗ್ಬಿಟ್ರು.
ಹ್ಞೂ ಹ್ಞೂ
ಯಾಕೆಂದರೆ ಒಬ್ಬ ವ್ಯಕ್ತಿ ಬಂದ್ಬಿಟ್ಟು ಆ ಥರ ಒಂದು ಫುಟ್ಬಾಲೆಲ್ಲ ಆಡಿ ಒಂದು ಪೇಪರಲ್ಲೆಲ್ಲ ಒಳ್ಳೆ ಹೆಸರು ಬರಬೇಕಂದ್ರೆ ಇಡೀ ಕುಟುಂಬ ಕುಟುಂಬಕ್ಕೆ ಒಂಥರ ಇದಾಗುತ್ತಲ್ಲ.
ಹ್ಞೂ ಹ್ಞೂ ಓಕೆ ಓಕೆ ಓಕೆ
ಅವನು ಇಲ್ಲ ಅಂದಮೇಲೆ ಅವ್ರಿಗೆ ಒಂಥರ ಮೆಂಟಲಿ ಮೆಂಟಲಿ ಅಂದರೆ it's not mentally, ಒಂಥರ ಡಿಪ್ರೆಷನ್ ಆಯಿತು. ಆ ಥರ ಒಂದು ಮಗ ಇದ್ನಲ್ಲ ಅಂದ್ಬಿಟ್ಟು. ಸರಿ, ಆವಾಗ ನಾನೇನು ಮಾಡಿದೆ, ಓಕೆ ನಾವು ಇದು ಚ ಸ್ಟಾರ್ಟ್ ಮಾಡೋಣ ಫುಟ್ಬಾಲು, ಯಾಕೆಂದರೆ ಅವ್ರು ಬಿಟ್ಟಿರೋದು.
ಹ್ಞೂ ಹ್ಞೂ ಬನ್ನಿ ಅಣ್ಣ. ಓಕೆ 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 ಹ್ಞೂ ಹ್ಞೂ
ಆವಾಗ ನಮಗೆ ಹಂಗೆ ಚೇಂಜ್ ಆಗಿದ್ದು ಅದೇ ಇದು.
ಯಾಕೆ ನೀವು ಇನ್ನ ಮದುವೆ ಆಗಿಲ್ಲ? ಇಷ್ಟು ಕೆರಿಯರಲ್ಲಿ ಇಷ್ಟು ಸಿನಿಮಾಗಳು ಮಾಡ್ಕೊಂಡು ಮಾಡ್ಕೊಂಡು ಬಂದಿದ್ರು.
ಇಲ್ಲ ಸರ್, ಅದು ಒಂದು ದೊಡ್ಡ ಕತೆ ಕತೆ ಅಂತ ಲವ್ವಲ್ಲ ಎಲ್ಲ.
<laughs>
ಸೊ ನಾವು ಒಬ್ಬ ಹುಡುಗ ಹುಟ್ಟಿದ ಮೇಲೆ ಒಂದು ನನಗೋಸ್ಕರ ಒಂದು ಹುಡುಗಿ ಹುಟ್ಟಿರ್ತಾಳೆ.
ಹಾ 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 ಹಾ
ಸೊ ಅದನ್ನು ನಾವು ಎಲ್ಲಿ ಹುಡ್ಕಾಡೋಕ್ಕೆ ಹೋಗಿಲ್ಲ.
ಹಾ ಹಾ
ಇವಾಗ ದೇವ್ರಂದ್ರೆ ನಮ್ಗಂತ ಒಂದು ಸೃಷ್ಟಿ ಮಾಡಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ಥರ ಬಂದ್ಬಿಟ್ಟು ಇವಾಗ ನಾನಂದರೆ ನನಗೊಂದು ಹುಡುಗಿ ಇದ್ದಿರ್ತಾರೆ.
ಹಾ ಹಾ ಹಾ
ಸೊ ಅದ್ರಿಗೆ ನಾನು ಅದ್ರ ಮೇಲೆ ಜಾಸ್ತಿ ಗಮನ ಅಂದ್ರೆ ತೋರಿಸಲ್ಲ.
ಹ್ಮ್
ಯಾವತ್ತರ ನನಗೆ ನನಗೋಸ್ಕರ ಹುಟ್ಟಿರೋ ಹುಡುಗಿ ಬಂದೇ ಬರ್ತಾಳೆ ಅಂತ ವೆಯ್ಟ್ ಮಾಡ್ತಾ ಇದೀನಿ ಸರ್. ಸೊ ಸ್ವಲ್ಪ ಲವ್ಸು ಅದು ಕೆಲವೊಬ್ಬರು ಇರ್ತಲ್ಲ ಥಾಟ್ಸು, ಸೊ ಅದು ಹಂಗೆ ಒಳಗಡೆನೇ ಇದೆ.
ವೇಟ್ ಮಾಡ್ತಾ ಇದ್ದಾರೆ. ಹ್ಮ್ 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 <laughs>
ಸೊ ನಮ್ಮ ಲವ್ ಅನ್ನೋದು ನಮ್ಮ ಹತ್ರನೇ ಇರುತ್ತೆ. ಇವಾಗ ಎಷ್ಟೋ ಜನ ನಾವು ಬೇರೆಯವ್ರನ್ನ ಲವ್ ಮಾಡ್ತೀವಿ, ಆಚೆ ಕಡೆ ಹೇಳ್ಕೊಳ್ಳಲ್ಲ, ಇದು ಮಾಡ್ಕೊಳ್ಳಲ್ಲ, ಮನಸ್ಸಲ್ಲೇ ಇರುತ್ತೆ ಯಾವತ್ತು.
ಹಾ ಹಾ
ಸೊ ನನ್ನ ಲವ್ ಯಾವತ್ತು ನನ್ನ ಹತ್ರನೇ ಇರುತ್ತೆ ಸರ್.
<laughs> ಎಲ್ಲೋ ಒಂದ್ ಕಡೆ ನೀವು ಏನು ಶಿವನ ಪರಮ ಭಕ್ತರ, ಇಲ್ಲ ಆಧ್ಯಾತ್ಮಿಕವಾಗಿ ನೀವೇನಾದ್ರೂ ಓದ್ತಾ ಇದ್ದೀರಾ, ಇಲ್ಲ ಏನಾದ್ರೂ ಅದ್ರ ಬಗ್ಗೆ ಯಾವ ತರ ನಮ್ಮ ವೀಕ್ಷಕರಿಗೆ?
ಅಣ್ಣ ಇಲ್ಲ ಸರ್, ಆ್ಯಕ್ಚುಲಿ ನಾನು ಶಿವನ್ ಭಕ್ತ ಅಂತ ಹೇಳಲ್ಲ, ನಾನು ಶಿವನ್ ಪುತ್ರ ಅಂತೀನಿ ಯಾವತ್ತು.
ಹಾ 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 ಓಹೋ ಹೋ ಹೋ ಅಣ್ಣ.
ಆ ನಾನು ಯಾವತ್ತು ಅದು ನಾನಾಗಿ ಹೇಳ್ಬೇಕಂತ ಬರ್ತಲ್ಲ ಸರ್. ಸೊ ಒಳಗಡೆಯಿಂದ ಹಂಗೆ ಬರುತ್ತೆ.
ಹಾ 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 ಹಾ
ಚಿಕ್ಕ ವಯಸ್ಸಿಂದ ಶುಕ್ರವಾರ ಆದ್ರೆ ಒಂದು ಹತ್ತು ಹತ್ತು ರೂಪಾಯಿ ಕರ್ಪೂರ ತಗೊಂಡು ಶುಕ್ರವಾರ ಮಂಗಳವಾರಕ್ಕೆ ಹಿಂಗೆ ಅನ್ಸ್ಕೊಂಡ್ ಬಂದೆ. ಅವ್ರು ತೀರ್ಕೊಂಡ್ಮೇಲೆ ದೇವ್ರನ್ನ ಬಿಟ್ಬಿಟ್ಟೆ, ದೇವ್ರು ಇಲ್ಲಪ್ಪ ಅಂತ.
ಓ ಹಾ ಹಾ
ಮತ್ತೆ ನಮ್ಮ ಬ್ರದರ್ ತೀರ್ಕೊಂಡ್ರಲ್ಲ, ಅದ್ ದೇವ್ರೇ ಇಲ್ಲ ಅಂದ್ಬಿಟ್ಟು ಡಿಸೈಡೇ ಮಾಡ್ಬಿಟ್ಟೆ.
ಹ್ಮ್
ಈ ತರ ದಾರ ಎಲ್ಲ ನಮ್ಮ ಹುಡುಗರು ಕಟ್ಟಿದ್ರೆ ಕಿತ್ತಾಕ್ಬಿಡೋನು, ದೇವ್ರೇ ಇಲ್ಲ ಅಂತ.
ಓಹೋ ಓಹೋ ಹಾ ಹಾ ಹ್ಮ್
ಫೆಬ್ರವರಿಲಿ ಶಿವರಾತ್ರಿ ಬಂತಲ್ಲ, ನಮ್ಮ ಚಿಕ್ಕಮ್ಮಲಲ್ಲಿ ಫ್ರೆಂಡ್ಸ್ ಎಲ್ಲ ಶಿವ ಟೆಂಪಲ್ಗೆ ಹೋಗಿಟ್ಟು ಬರೋಣ ಅಂತ.
ಹ್ಮ್
ಅವಾಗ ಅವನ ಮುಖದಲ್ಲಿ ಕೈ ಕಾಣ್ಬಿಟ್ಟೆ,
ಓಹೋ ಹೋ ಹೋ ಅರ್ಥ ಆಯ್ತು ಅರ್ಥ ಆಯ್ತು.
ಅರ್ಥ ಆಯ್ತಾ? ಈ ಥರ ಕೋಪದಲ್ಲಿ.
ಹಾ ಹಾ ಹಾ
ಬಟ್ ಹೋಗಿ ವಾಲಿಬಾಲ್ ಆಡ್ತಾ ಇದ್ದೀನಿ, ಇದೀಗ ಮಾಡ್ಕೊಂಡ್ಬಿಡ್ತು ಸರ್.
ಓ
ಎದುರಿಗೆ ತೋರಿಸಿದ್ ನಾನು, ಇದೇ ಥರ ಸಿಲ್ವರ್ ಕಲರ್ ನೀವು ಉಗ್ರಮಲ್ಲಿ ನೋಡಿರ್ಬೋದು, ಸಿಲ್ವರ್ ಇರುತ್ತೆ, ಇಲ್ಲಿ ಕಟ್ಟಾಗ್ಬಿಟ್ಟಿರುತ್ತೆ.
ಓ ಅದೇ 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 ಸಿಲ್ವರ್ ಇರುತ್ತೆ. ಹಾ ಹಾ ಹಾ
ಸೊ ಇಲ್ಲಿ ಇದು ಹಿಂಗೆ ಎರಡು ಕಡೆ ಹಿಂಗೆ ವಾಲಿಬಾಲ್ ಸ್ಮ್ಯಾಶ್ ಮಾಡ್ಬೇಕಾದ್ರೆ ಎಳ್ಕೊಂಡ್ಬಿಡ್ತು.
ಹಾ ಹಾ
ಅವಾಗ ನಾನು ನೀನು ಇಷ್ಟೇ ತನ ಮಾಡೋದು, ಬೇರೆ ಏನು ಮಾಡೋಕ್ಕಾಗತ್ತೆ ಅಂತ. ಹಿಂಗಾಗಿ ಒಂದು ಒಂದು ವರ್ಷ ಆಯಿತು ಸರ್, ನನ್ನ ಬಾಡಿಯಲ್ಲಿ ಒಂಥರ ಒಂಥರ ಹಿಂಗೆ ಅದು ಹುಮ್ಮಸ್ ಬರ್ತದೆ. ಯಾವ ದೇವ್ರನ್ನ ಬೈದೆ ಎಲ್ಲಾರನ್ನು ಮಂತ್ರಗಳು ಬರೆಯೋದು. ನಾನು ಎಲ್ಲಿ ದೇವಸ್ಥಾನ ಹೋಗಿ ಯಾರು ಹೇಳ್ಕೊಟ್ಟು ಬಂದಿಲ್ಲ, ಇದು ಆಟೋಮೆಟಿಕ್ ದೇವ್ರು ಬರೆಯೋದು, ಮತ್ತು ದೇವ್ರುಗಳ್ದು ವಿಗ್ರಹ ಬರೆಯೋದು, ಡ್ರಾಯಿಂಗ್ ಬರೆಯೋದು, ಈ ಥರ ಬರ್ದು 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 ದೇವ್ರು ಅನ್ನೋದು ಯಾರು, ಎಲ್ಲಿದ್ದಾರೆ ನೋಡಿ, ಅದು ಒಂದು ಸ್ಟೆಪ್ಪು ಟೂ ಸ್ಟೆಪ್ಪು ಹಂಗೆ ಬರ್ತಾ.
ಹಾ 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 ಎಲ್ಲವೂ ಸ್ವಯಾರ್ಜಿತ. ಹ್ಮ್ ಹ್ಮ್ ಓ ಹ್ಮ್ ಹ್ಮ್
ಸೊ ನಾನು ಅಂದ್ಕೊಂಡೆ ಯಾರ ದೊಡ್ಡ ವ್ಯಕ್ತಿ ಆಗ್ತಾರೆ ಖಂಡಿತವಾಗ್ಲೂ ಹಿಂದ್ಗಡೆ ದೇವರೇ ಇರ್ತಾರೆ, ಎಷ್ಟೋ ದೊಡ್ಡ ವ್ಯಕ್ತಿ ಇದ್ರು ಹಿಂದ್ಗಡೆ ದೇವರೇ ಇರ್ತಾರೆ ಅಂದ್ಬಿಟ್ಟು ಆವಾಗ ಹಂಗೆ ಇಸ್ಕಾನ್ಗೆ ಹೋದೆ, ಭಗವದ್ಗೀತೆ ತಗೊಂಡೆ, ಅದನ್ನ ಓದಿದೆ.
ಓಹೋ ಹೋ
ಐದಿಂದ ಹತ್ತು ಪೇಜು ಓದಿದ್ದಕ್ಕೆ, ಅಷ್ಟು ಓದಿದ್ದಕ್ಕೆ ನಾನು ಇಷ್ಟುವರೆಗೂ ಏನಾದ್ರು ಒಬ್ಬರನ್ನ ಮನ್ಸಿಂದ ಬೈಯೋಕ್ಕೆ ಬೇಜಾರು, ಏನಾದ್ರು ಮೋಸ ಮಾಡೋಕ್ಕೆ ಎಲ್ಲ ತಿತ್ಕೊಂಡು, ಯಾಕಂದ್ರೆ ಅದೇ ಪಿಕ್ಚರ್ಸೇ ಕೊಟ್ಬಿಟ್ಟಿದ್ದಾರೆ ಒಂದು ಐದು ಪೇಜಲ್ಲಿ.
ಹಾ ಹಾ ಓಹೋ ತಿದ್ಕೊಂಡು <laughs> ಹಾ
ಇದು ತಪ್ಪು ಮಾಡಿದ್ರೆ ನನ್ನ ಹತ್ರ ಎಷ್ಟು ಕಂಟ್ರೋಲ್ ಮಾಡೋಕ್ಕೆ ತಪ್ಪು ಮಾಡೋದು ಅಷ್ಟು ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಆವಾಗ ಹಂಗೇನೆ ದೇವ್ರದ್ದು ಇದಾಗತ್ತೆ ಸರ್. ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ರೆ ಯಾವುದೋ ಒಂದು ಬುಕ್ ಸಿಗೋದು, ಅದನ್ನ ತಗೊಂಡು ಓದೋದು.
ಓ ಹೋ ಹೋ ಹೋ. ಓದೋದು.
ಇವಾಗ ಕಡಲೆ ಬೀಜ ಬರುತ್ತಲ್ಲ, ಅದಲ್ಲಿ ತಿಂತಾ ಇದ್ರೆ ಏನೋ ಒಂದು ಮೆಸೇಜ್ ಇರುತ್ತೆ ಹಂಡ್ರೆಡ್ ಪರ್ಸೆಂಟ್ ಅದಲ್ಲಿ.
ಹಾ ಹಾ.
I will read it that. ಅದು ಹೆಂಗಾದ್ರೂ ಮಾಡಿ, ಇವನ್ ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಇದ್ರೆ ಅವ್ರ ಹತ್ರ ಕೊಟ್ಟು ಏನಿದೆ ಅಂತ ಅಲ್ಲಿ ನನಗಂತ ಒಂದು ಮೆಸೇಜ್ ಇರುತ್ತೆ. ಇದು ಹೆಂಗೆ ಇದಂತ ಗೊತ್ತಿಲ್ಲ.
ಹೌದಾ?
ನದಿ ಎಲ್ಲಾದ್ರೂ ಹೋಗ್ಬೇಕಾದ್ರೆ ಶೂಟಿಂಗ್ ಟೈಮಲ್ಲಿ ಅಲ್ಲಿ ಹೋಗೋದ್ರೆ ಸ್ವಲ್ಪ ನೋಡೋದು ಜಾಸ್ತಿ ಶಿವಣ್ಣ.
ಹಾ ಹಾ ಹಾ.
ಓ ಏನೋ ನೀನು ವಿಗ್ರಹ ತೋರಿಸ್ಬಿಟ್ರೆ ನೀನು ಇದೆಯಾ ನಂಬಬೇಕಾ, ಹೂವು ಬಿತ್ತ ಬೀಳುತ್ತೆ ದೇವಸ್ಥಾನ ಹತ್ರ.
<laughs> ಓಕೆ ಓಕೆ ಓಕೆ. ಹಾ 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 ಹಾ.
ಅದು ನಾನು ಅವ್ರನ್ನ ಇದು ಮಾಡೋದು ಸೆಟೆ, ಏನಪ್ಪ ಹೂವು ಬಿದ್ಬಿಟ್ರೆ ನಾನು ನಂಬೇಕಾ ನೀನು ಇದೆಯಾ ಅಂತ, ಅಲ್ಲಲ್ಲ ನಾನು ಬೇರೆ ಏನಾದ್ರು ತೋರಿಸು ಹಿಂಗಂಗಂತ.
ಓಕೆ. ಹಾ. <laughs>
ನದಿಗೆ ಹೋದ್ರೆ ಲಿಂಗಗಳು ಸಿಗೋದು.
ಓ ಹೋ ಹೋ ಹೋ.
ಇವತ್ತು ನನ್ನ ಮನೆಯಲ್ಲಿ ಏನು ಮಾಡಿದ್ದೇನೆಂದರೆ ಲಿಂಗ ಎಲ್ಲ ಕೆಲವೊಂದು ಕಾಸು ಕೊಟ್ಟು ತೊಗೊಂಡಿದ್ದೀನಿ.
ಹ್ಮ್ ಹ್ಮ್.
ಇನ್ನೊಂದು ಈ ನದಿಗಳಿಗೆ ಹೋದ್ರೆ ಬಾಟಮ್ಸ್ ಕೆಳಗಡೆ ಸಿಕ್ಕೋದು, ಮತ್ತು ಟಾಪಲ್ಲಿ ಸಿಗೋದು, ಈ ಥರನೇ ಸ್ವಯಂಭೂ ಲಿಂಗ ಹಂಗೆ ಹುಡ್ಕೊಂಡು ಬಂದಿದ್ದೆ ಸರ್.
ಓ ಹೋ ಹೋ. ಇವೆಲ್ಲ ಆಧ್ಯಾತ್ಮಿಕವಾಗಿ ನಿಮ್ಮನ್ನ ಭಗವಂತನ ಆಟಗಳು ಕಾಡ್ತಾ ಇದೆ ನಿಮ್ಗೆ.
ಹೌದು, ಕಾಡ್ತಾ ಇದೆ.
ಹ್ಮ್.
ಮತ್ತೆ ಅದೇ ನಮ್ಮ ತಂದೆ ಹೇಳ್ತಾ ಇದ್ರು, ಹುಟ್ಟಿದ್ದೇ ಅಲ್ಲಿ ಉದ್ದ ಇವನು ಕಾಶಿಯಲ್ಲಿ ಉದ್ದಂಗಂದ್ರೆ ಇದುವರೆಗೆ ಟ್ರಾವೆಲ್ ಮಾಡ್ತಾನೆ ಇರ್ತಾನೆ, ಮನೇಲಿ ಇರಲ್ಲ, ಒಂದು ವಾರ ಮೇಲೆ ಮನೇಲಿ ಇರಲ್ಲ.
ಹಾ <laughs> ಹಾ ಹಾ.
ನನ್ಗೆ ಅಲ್ಲಿ ಇದ್ರೆ ನನಗೆ ಮೆಂಟ್ಲಾಗ್ಬಿಡುತ್ತೆ ಮನೇಲಿ ಇದ್ರೆ.
ಮೆಂಟ್.
ಎಲ್ಲಾದ್ರೂ ಈ ಥರ ಕಾಡು ಬೆಟ್ಟ ಗಿಟ್ಟಗಳು ಹೋಗ್ಬೇಕಂತ.
ಹಾ. ಓಕೆ ಓಕೆ.
ಆವಾಗ ಆ ಟೈಮಲ್ಲಿ ಹೋಗೋಕ್ಕಾಗಲಿಲ್ಲ.
ಹಾ ಹಾ ಹಾ.
ಮತ್ತೆ ಟೂ ತೌಸಂಡ್ ಫೈವ್ ಸಿಕ್ಸಲ್ಲಿ ತಿರುವಣ್ಣಾಮಲೆಗೆ ಹೋಗ್ತೀನಿ ಸರ್.
ಹ್ಮ್ ಹ್ಮ್ ಹ್ಮ್.
ನಾವು ನಮ್ಮ ಪ್ರದೀಪು, ಸತೀಶ್ ಇವರೆಲ್ಲ ಅಲ್ಲಿ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಫಸ್ಟ್ ಟೈಮು ಗಿರಿವಲಂ ಅಂತಾರಲ್ಲ, ಬೆಟ್ಟ ಸುತ್ತೋದು, ಅದು ಸುತ್ತಬಿಟ್ರಿ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹಾ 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 ಹಾ.
ಅವತ್ತು ಕಾರ್ತಿಕ್ ಸೋಮವಾರ ಇತ್ತು. ಮತ್ತೆ ಬೆಟ್ಟ ಫುಲ್ ಟಾಪಲ್ಲಿ ಹತ್ತಿದ್ರಿ ಸರ್.
ಹ್ಮ್ ಹ್ಮ್ ಹ್ಮ್.
ಇದು ಬೆಟ್ಟ ಹತ್ಬಿಟ್ಟು ಗಿರಿವಲಂ ಎಲ್ಲ ಸುತ್ತಬಿಟ್ಟು ತರ್ಟೀನ್ ಟು ಫೋರ್ಟೀನ್ ಕಿಲೋಮೀಟ್ರ್ ಇದೆ.
ಓ ಹೋ ಹೋ.
ಸುತ್ತಬಿಟ್ಟು ಒಂದು ನಾಲ್ಕು ನಾಲ್ಕೂವರೆ ಟೈಮ್ ಇರುತ್ತೆ ಬೆಳಗಿನ ಜಾವ.
ಹಾ ಹಾ ಹಾ.
ಹಿಂಗೆ ಮಲ್ಕೊಂಡು ಕೂತ್ಕೊಂಡಿದ್ದೀನಿ ಸರ್.
ಹ್ಮ್.
ಹಿಂಗೆ ಮಲ್ಕೊಂಡು ಹಿಂಗೆ ಎದ್ದೆ, ಆ ಒಂದು ಡೀಪ್ ಸ್ಲಿಪ್ ಬರುತ್ತಲ್ಲ, ಹಿಂಗೆ ಮಲ್ಕೊಂಡು ಎದ್ದಿದ್ದೆ.
ಹಾ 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 ಹಾ.
ಅವಾಗ ಅಷ್ಟು ಕೂದ್ಲಿಲ್ಲ. ಫ್ಯಾಬ್ ಇಂಡಿಯಾದಲ್ಲಿ ಕೆಲಸ ಮಾಡಿದ್ದೆ. ಆ ಟೈಮಲ್ಲಿ ಫ್ಯಾಬ್ ಇಂಡಿಯಾದಲ್ಲಿ ಫಾರ್ಮಲ್ಸ್ ಹಾಕಿಲ್ಲ ಅಂತ ಕಲ್ಸ್ಬಿಟ್ಟಿದ್ರು, ನಿನ್ ಕೆಲಸ ಬಿಟ್ಬಿಡಪ್ಪ ಅಂತ.
ಕಳಿಸ್ಬಿಟ್ಟಿದ್ದಾರೆ. <laughs>
ಯಾಕಂದ್ರೆ ಸ್ವಲ್ಪ ಜೀನ್ಸ್ ಎಲ್ಲ ಹಾಕೊಂಡು ಹೋಗ್ತಾ ಇದ್ನಲ್ಲ, ಸೊ ಹಾಗಾಗಿ ಸೊ ಈ ಬೇಜಾರು, ಕೆಲಸ ಹೋಯ್ತಲ್ಲ ಗುರು, ಏನ್ ಮಾಡೋದು ಅಂತ ದೇವಸ್ಥಾನದಲ್ಲಿ ಗಿರಿವಲ್ಲಮ್ಮ ದೀಪಮ್ಮೆಲ್ಲ ನೋಡ್ಕೊಂಡು ಹಿಂಗ್ ಕೂತಿದ್ದೀರಿ ಸರ್.
ಹ್ಮ್ ಹ್ಮ್ ಹ್ಮ್. ಓಹೋ.
ಒಂದು ನಾಲ್ಕುವರೆ ಇರ್ಬೋದು ಸರ್. ಇವಾಗ ನಾನು ಯಾವ ಮಟ್ಟಕ್ಕೆ ಕೂದಲು ಬಿಟ್ಟಿದ್ದೀನೋ ಆ ಥರ ಹಿಂಗೆ ಬೆಟ್ಟದಲ್ಲಿ ಹಿಂಗೆ ಜಡೆ ಮುಡಿ ಥರ ಹೋಗ್ತದೆ ಸರ್ ರಿಯಲ್ ಆಗಿ.
ಹ್ಮ್ ಹ್ಮ್ ಹ್ಮ್.
ಅಷ್ಟು ದೊಡ್ಡ ಬೆಟ್ಟ, ಅಯ್ಯೋ ಎಂತ ಇದು ಅಂತ ನಾನು ಸ್ವಲ್ಪ ಸರ್ ಹಿಂಗೆ ಕಣ್ಬಿಟ್ಟು ನೋಡ್ತೀನಿ, ಆ ಬೆಟ್ಟ ಫುಲ್ಲು ಹಿಂಗೆ ಕೂದಲು ಹಿಂಗೆ ಹೋಗ್ತಾ ಇದೆ.
ಬಬ್ಬ. ಅದು ರಿಯಲ್ ಆಗಿ ನೀವು ಒಂಥರ ಮಿರಾಕಲ್ ನಿಮ್ಗೆ ಅದು. ಹ್ಮ್ ಹ್ಮ್
ಇವಾಗ ಏನಾದ್ರು ಹೊಗೆ ಏನಾದ್ರು ಇದ್ರೆ, ಫಾಗ್ ಇದ್ರೆ ಒಂದು ಸೈಡ್ ಹೋಗುತ್ತೆ, ಟ್ರಾವೆಲ್ ಆಗುತ್ತೆ. ಇದು ಆ ಬೆಟ್ಟಕ್ಕೂ ಅದ್ರಿಗೂ ಹಿಂಗೆ ಮುಖ ಒಂಥರ ಇದಾಗಿರುತ್ತೆ.
ಹ್ಮ್.
ಸೊ ನಾನು ಅವ್ರಿಗೆ ಕೇಳಿದೆ, ಏನಮ್ಮ ಅದು ಯಾಕೆ ಹೆಂಗಿದೆ ಅದು? ಆ್ಯಕ್ಚುಲಿ ಆ ಬೆಟ್ಟನೇ ಶಿವ ಮಲ್ಕೊಂಡಿರೋ ಥರ ಇದೆ.
ಓಹೋ ಹೋ ಹೋ ಹೋ.
ಪಂಚಲಿಂಗಮ್ ಹತ್ರ ಹಿಂಗೆ ಇಟ್ಕೊಂಡ್ರೆ ಸರ್, ಇವತ್ತು ನೋಡ್ಬೋದು ನೀವು, ಪಂಚಲಿಂಗಮ್ ಹತ್ರ ಹಿಂಗೆ ಇಟ್ಕೊಂಡು ನೋಡಿದ್ರೆ ಶಿವ ಹಿಂಗೆ ಮಲ್ಕೊಂಡಿದ್ದಾರೆ.
ಹಾ ಹಾ ಹಾ
ಇವಾಗ ಹೆಂಗೆ ತಿರುಪತಿಯಲ್ಲಿ ಫೇಸ್ ಕಾಣಿಸುತ್ತೋ ಇದಲ್ಲಿ ಹಿಂಗೆ ನಾವು ಮಲ್ಕೊಂಡ್ರೆ ಹೆಂಗಿರುತ್ತೆ ಸರ್ ಈ ಸ್ಟ್ರೈಟು ನೋಡಿ, ಹಿಂಗೆ ಮಲ್ಕೊಂಡ್ರೆ, ಇವಾಗ ನಾನು ನಿಂತ್ಕೊಂಡಿರೋ ಸ್ಟೆಪ್ಪಲ್ಲಿ ಮಲ್ಕೊಂಡ್ರೆ ಈ ಸೈಡ್ ಪೋರ್ಷನ್ ಹೆಂಗಂತಿರುತ್ತೆ, ಕೈ ಹಿಂಗೆ ನಿಂತ್ಕೊಂಡು ಅದು ಇವತ್ತು ಅಲ್ಲಿ ಕಾಣಿಸುತ್ತೆ.
ಹಾ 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 ಹ್ಮ್ ಹ್ಮ್ ಹ್ಮ್
ನಾನು ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆ, ನಾನು ಸೆಕೆಂಡ್ ಸ್ಟ್ಯಾಂಡರ್ಡು ಥರ್ಡ್ ಸ್ಟ್ಯಾಂಡರ್ಡ್ ಇರಬೇಕಾದ್ರೆ ಸೆವೆಂತ್ ಏಯ್ತ್ ಸ್ಟ್ಯಾಂಡರ್ಡಲ್ಲಿ ಕರೆದು ನನ್ನ ಜನರಲ್ ಕ್ವಶನ್ ಕೇಳೋರು.
ಹಾ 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 ಓಹೋ ಹೋ ಹೋ ಹೋ.
ನಮಗೆ ಸ್ವಲ್ಪ ಬ್ರೈನು, ನಾವು ಓದೋ ಓದೋದಕ್ಕಿಂತ ಈ ಥರ ಈ ಮರ ಹೆಂಗ್ ಬೆಳೀತು, ಈ ಮರ ಬೀಜ ಎಲ್ಲಿಂದ ಬಂದಿರ್ಬೋದು.
ಹ್ಮ್ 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 ಓ ಹೋ ಹೋ. ಹಾ ಹಾ
ಸೊ ಇವಾಗ ಎಕ್ಸ್ಪೆಷಲಿ ಇವಾಗ ಮಲ್ಲೇಶ್ವರಂ ಅಂತ ಒಂದು ಇದಿದೆಯಲ್ಲ ಸರ್, ನಮ್ಮ ಮಲ್ಲೇಶ್ವರಮ್ ಮಲ್ಲೇಶ್ವರಂ ಅಂತ ಏನಕ್ಕೆ ಬಂತು?
ಏರಿಯಾ. ಹ್ಮ್ ಹ್ಮ್
ಆಮೇಲೆ ಅದು ಹುಡುಕಿದ್ರು ಕಾಡು ಮಲ್ಲೇಶ್ವರ. ಸೊ ಅಲ್ಲಿ ಈಶ್ವರನ ವಿಗ್ರಹ ಇದು ಸ್ವಯಂಭುವಾಗಿ ಇದಾಗಿದೆ, ಕಾಡು ಮಲ್ಲೇಶ್ವರ ಅಂತ ಇದಾಯಿತು.
ಬಂತ ಬಂತು.
ಸೊ ಒಂದೊಂದು ಊರಿಗೆ ಹೋದ್ರೇ ಒಂದು ಹೆಸರು ಇರುತ್ತಲ್ಲ, ಆ ಹೆಸರಿಗೆ ಮೂಲತನ ಬೇರೆ ಒಂದು ಇರುತ್ತೆ. ಸೊ ಅದನ್ನ ಹುಡ್ಕೊಳ್ಳೋಕೆ ಹೋಗೋದು. ಸೊ ಇವಾಗ ಈ ಗಿಡ ಇದೆ ಅಂದ್ರೆ ಈ ಗಿಡ ನಮ್ಗೆ ಕ್ಯಾನ್ಸರ್ಗೆ ಯೂಸ್ ಆಗುತ್ತೆ, ಇದ್ರಿಗೆ ಯೂಸ್ ಆಗುತ್ತೆ ಅಂದ್ರೆ ಆ ಗಿಡ ಎಲ್ಲಿ ಬಂದಿತ್ತು, ಹೆಂಗಿಂದ ಬಂತು, ನಮ್ಮ ದೇಶದಿಂದ ಬಂತ ಇಲ್ಲ ಬೇರೆ ಎಲ್ಲಾದ್ರೂ ಬಂದಿದ್ದ, ಈ ತರ ಹುಡ್ಕೋದು ಜಾಸ್ತಿ ಸರ್.
ಓಕೆ ಓಕೆ ಓಕೆ. ಹಾ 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 ಹ್ಮ್ ಹ್ಮ್.
ಹಂಗ ಹುಡ್ಕೊಂಡು ಇದಾಗಿದ್ದೆ ಆಯ್ತು.
ಪ್ರಶಾಂತ್ ನೀಲ್ ಸರ್ಗೆ ಯಾವ ರೀತಿ ನೀವು ಉಗ್ರಂಗೆ ಜಾಯ್ನ್ ಆಗ್ತೀರಾ?
ಇವತ್ತು ಉಗ್ರಂ ಇಲ್ಲ ಅಂದ್ರೆ ಉಗ್ರಂ ರವಿ ಇಲ್ಲ. ಸೊ ಆ ಥರ ಸರ್. ಆ್ಯಕ್ಚುಲಿ ಉಗ್ರಂ ಮುಂಚೆ ನಾನು ಬಂದ್ಬಿಟ್ಟು ಒಂದು ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಫಿಲಮ್ ಕೋ ಆರ್ಟಿಸ್ಟ್ ಆಗಿ ಮಾಡಿದ್ದೆ.
ಹ್ಮ್ ಹ್ಮ್ ಹ್ಮ್
ಸೊ ಮಾಡಿಬಿಟ್ಟು ಬಂದಂಗೆ ಏನಾಯಿತು, ನಮ್ಮ ಫ್ರೆಂಡು ಫೋನ್ ಮಾಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ನಾವು ಹಲಸೂರು ಸೋಮೇಶ್ವರ ದೇವಸ್ಥಾನದಲ್ಲಿ ಸಂಡೇ ಅವತ್ತು ಹಲಸೂರು ಸೋಮೇಶ್ವರ ದೇವಸ್ಥಾನದಲ್ಲಿ ಇದ್ದೀನಿ ನೋಡಿ, ಎಲ್ಲಿನ ಶಿವ ಇರ್ತಾನೆ, ಅವನನ್ನು ತಗೊಂಡ್ಬಂದು ಮುಂದೆ ಇರ್ಸೋದೆ, ಅವ್ರು ಬಿಟ್ಟರೆ ಬೇರೆ ಯಾರಿಲ್ಲ.
ಓಕೆ ಓಕೆ. ಯಾರಿಲ್ಲ.
ಸೊ ಅಲ್ಲಿ ದೇವಸ್ಥಾನ ಸುತ್ತಾ ಇದ್ದೀನಿ, ಫೋನ್ ಬರ್ತದೆ, ಮಗ ಈ ಥರ ಒಂದು ಆಡಿಷನ್ ಇದೆ ಸರ್.
ಹ್ಮ್ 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 ಹ್ಮ್
ನನ್ನ ಲೈಫಲ್ಲಿ ಒಂದೇ ಆಡಿಷನ್ ಹೋಗಿರೋ ಸರ್, ಅದು ಅದು ಬಿಟ್ಟು ಬೇರೆ ಯಾವುದೋ ಆಡಿಷನ್ ಅಂತೂ ಹೋಗಿಲ್ಲ, ಹೋಗೇ ಇಲ್ಲ ನನ್ನ ಲೈಫಲ್ಲಿ.
ಹೋಗಿ
ಇಷ್ಟು ಫಿಲಮ್ ಮಾಡಿದ್ದೀನಿ, ಬಳ್ಳಾರಿ ನಾಗ, ರಜನಿ, ಉಪೇಂದ್ರ ಸರ್ದು, ಸೊ ಎಲ್ಲರ ಜೊತೆನೂ ಮಾಡಿಬಿಟ್ಟೆ ಸರ್.
ಸರ್ ಜೊತೆ. ಓಹೋ,
ಪಿ ಟಿ
ನೋಡಿ, ಅವೆಲ್ಲ ಮಾಡಿದ್ರು ಕೂಡ ನೀವೆಲ್ಲೂ ಆಡಿಷನ್ ಅಟೆಂಡ್ ಮಾಡಿರ್ಲಿಲ್ಲ.
ಆಡಿಷನ್ ಇಲ್ಲ ಸರ್. ಅಲ್ಲಿ ಹೋಗೋನು ನಾವು ಏನಂದ್ರೆ ಫುಟ್ಬಾಲ್ ಆಡ್ತೀವಲ್ಲ ಸರ್, ಅವಾಗ ಸ್ವಲ್ಪ ಈ ಗಡ್ಡ ಎಲ್ಲ ಇರಲ್ಲ, ಸ್ಟೈಲಾಗಿ ಬಿಡ್ತಾ ಇದ್ರಿ.
ಉಗ್ರಮಕ್ಕೆ ಬಂದಾಗ ನಿಮ್ಗೆ ಆಡಿಷನ್ ಶುರು ಆಗುತ್ತೆ. ಹಾ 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 ಹಾ
ಸೊ ಎಲ್ಲಾರು ನೋಡಿ ನಾನು ಇಲ್ಲಿ ಕರ್ನಾಟಕದವನು ಅಂತ ಅನ್ಕೊಂಡಿರಲ್ಲ, ಇಂಡಿಯಾದಂತ ಅನ್ಕೊಳಲ್ಲ, ನಾನು ನೈಜೀರಿಯಾದವನು.
ಹಾ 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 ಓ ಹೋ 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 ಹೋ.
ನಾವು ಈ ಥರ ಲೂಸ್ ಲೂಸ್ ಆಗಿ ಹಾಕೊಳ್ಳೋದು, ಇದು ಮಾಡೋದು, ಆ ಥರ ಜರ್ಸಿ ಎಲ್ಲ ಹಾಕೋದ್ರಿಂದ ಇವ್ರು ಯಾರು ನೈಜೀರಿಯಾ ನೀಗ್ರೋ ಇರ್ಬೋದು ಅಂತ ಸಣ್ಣ ಮೀಸೆ ಬಿಡೋದು, ಕಲ ಕಲರ್ ಬಿಡೋದು, ಈ ಥರ ಎಲ್ಲ ಮಾಡ್ಕೊಂಡಿದ್ರೆ ನೈಜೀರಿಯನ್ ಥರ ಇದು ಮಾಡ್ಕೊಂಡಿದ್ರು.
ಹಾ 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 ಹಿಂಗ್ ಬಂದ್ಬಿಡಿ ಅಣ್ಣ. ಹಾ ಓಕೆ ಓಕೆ. ಹ್ಮ್ ಹ್ಮ್
ಸರಿ, ಅವಾಗ ಏನಾಯ್ತು, ಹೋಗಿದ್ದು ಹಿಂಗೆ ನಿಂತ್ಕೊಳ್ಳೋದು, ಹೆಂಗೆ ಹೈಟು ಸೆಲೆಕ್ಟ್ ಆಗಿಬಿಡೋದು.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಅಲ್ಲಿ ಸೆಲೆಕ್ಟ್ ಆಗಿದ್ರೆ ಒಂದು ನೂರು ಜನದಲ್ಲಿ ಅಲ್ಲಿ ಹಿಂದೆ ಕಾಣಿಸೋದು, ಕಿವಿ ಗಡ್ಡ ಇದೇ ಕಾಣಿಸೋದು. ಒಳಗಡೆ ಆಫೀಸ್ಗೆ ಹೋಗ್ಬಿಟ್ರಿ.
ಹ್ಮ್ ಹ್ಮ್
ಹೋಗಿದ್ದೆ, ಒಂದು ಪೇಜು ಡೈಲಾಗ್ ಕೊಡ್ತಾರೆ, ಆಲ್ಬಮ್ ತೋರಿಸ್ದೆ.
ಹ್ಮ್ ಹ್ಮ್
ಒಂದು ನಾಲ್ಕು ಜನ ಕೂತ್ಕೊಂಡಿದ್ದಾರೆ, ಯಾರಂತ ಗೊತ್ತಿಲ್ಲ.
ಹಾ ಹಾ ಹಾ
ಸರಿ ಕೂತ್ಕೊಂಡು ಸರಿ ಆ್ಯಂಗ್ರಿ ಅಂದರು. ನನಗೆ ಆ್ಯಂಗ್ರಿ ಅಂದರೆ ಹೊಟ್ಟೆ ಹಸಿವು ಅಂದ್ಕೊಂಡ್ಬಿಟ್ಟೆ.
<laughs>
ಆಂಗ್ರಿ ಅಂತಾರೆ. ಹಂಗೆ ನಾನು ಫುಲ್ ಹತ್ಕೊಂಡು ಇದು ಮಾಡಿಕೊಂಡು ಸಡನ್ಲಿ ಏನಾಯ್ತು ಅಂತ ಗೊತ್ತಿಲ್ಲ ಸರ್, ಹೋಗಿ ಗೋಡೆಗೆ ಗುದ್ದೋದು, ರಿಯಲಾಗೆ ಹಿಂಗೆ ಗೋಡೆಗೆ ಗುದ್ದೋದು, ಆಮೇಲೆ ತಲೆ ಗೋಡೆಗೆ ಹೊಡೆಯೋದು, ಕೆಳಗಡೆ ಬಿದ್ದು ಹತ್ತೋದು, ಅಲ್ಲಿ ತಲೆ ಕೆಳಗಡೆ ಹಿಂಗೆ ಹಿಂಗೆ ಪಂಚ್ ಮಾಡೋದು, ಏನೇನು ಲ್ಯಾಂಗ್ವೇಜ್ ಬರುತ್ತೆ ಎಲ್ಲ ಲ್ಯಾಂಗ್ವೇಜಲ್ಲೂ ಹುಚ್ಚಿನ ಥರ ಮಾಡಿಬಿಟ್ಟೆ.
ಹ್ಮ್ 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 ಓಹೋ ಹೋ ಹೋ ಹಾ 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 ಓಹೋ ಹೋ
ಹೋಗಿ ರಿಯಲಾಗಿ ಹೊಡೆಯೋದು ಸರ್ ಹಿಂಗೆ.
ಓಹೋ ಹೋ ಹೋ ಅಯ್ಯೋ ಅಯ್ಯೋ ಅಯ್ಯೋ.
ನನಗೆ ಇದು ಹಿಂಗೆ ಹೊಡೆದ್ರೆ ಏನಾಗಲ್ಲ, ಯಾಕಂದ್ರೆ ವೆಲ್ಡಿಂಗ್ ಎಲ್ಲ ಮಾಡಿರ್ತೀನಲ್ಲ, ಸ್ವಲ್ಪ ಜೆಟ್ಲಿ ಜಾಕಿ ಚೈನ್ ಎಲ್ಲ ಮಾ ನೋಡಿ ಗೀಡಿ ಬ್ರೂಸ್ಲಿದೆಲ್ಲ ಸ್ವಲ್ಪ ಸ್ಟ್ರಾಂಗ್ ಇದಾಗಿತ್ತೆ ಬಾಕ್ಸಿಂಗ್.
ಹಾ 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 ಓಕೆ ಓಕೆ ಓಕೆ.
ಅಪ್ಪ ಬೇರೆ ಬಾಕ್ಸರ್ ಅಲ್ಲ, ಸೊ ಅವರಿಂದ ಸ್ವಲ್ಪ ಕಲ್ತ್ಕೊಂಡು ಸರ್ ಹಂಗೆ ಇದಾಗಿ ಮಾಡಿಬಿಟ್ಟೆ.
ಹ್ಮ್ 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 ಹ್ಮ್
ಮನುಷ್ಯ ಯಾರು ಏನು ಮಾಡಿಲ್ಲ ಸರ್, ಹಂಗೆ ಹಿಂಗೆ ಕೂತ್ಕೊಂಡಿದ್ದಾರೆ, ಯಾರು ಏನಂತ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಸರ್ ಈ ಥರ ಇದೆ, ಆಚೆ ಬಂದ್ಬಿಟ್ಟೆ ಸರ್.
ಹ್ಮ್ ಹ್ಮ್ ಹ್ಮ್
ಬಂದಿದ್ದೆ ನಮ್ಮ ಹುಡುಗರು, ಓ ಏನೇ ಹುಚ್ಚಿನ ಥರ ಮಾಡ್ತಾಯಿದ್ದೆ ಆಡಿಷನ್. ನನಗೆ ಆಡಿಷನ್ ಅಂದರೆ ಏನು ಗೊತ್ತು, ಓದೆ ಹಿಂಗೆ ಹೇಳಿದ್ರು, ಅದು ಓದ್ಕೊಂಡು ಬಾ ಅಂದರು.
<laughs>
ಓದೋಕ್ಕೆ ಲೇಟ್ ಆಗುತ್ತೆ ಸರ್ ಹೇಳ್ಬಿಡಿ ಅಂದರೆ ಅವರು ಆಂಗ್ರಿ ಅಂತ ಹೇಳಿದ್ರು.
ಹಾ
ನಾನು ಆಂಗ್ರಿ ಅನ್ನೋದು ಆಂಗ್ರಿಗೂ ಸ್ವಲ್ಪ ಕನ್ಫ್ಯೂಷನ್ ಆಗೋಯ್ತು.
<laughs>
ಆಮೇಲೆ ಆಚೆ ಬಂದಿದ್ದೆ ಬೈದರು, ಏನು ಹುಚ್ಚಿನ ಥರ ಮಾಡ ಪಾ, ನಾನು ಮಾಡಿರೋದು ಮಾಡಿದ್ದೀನಪ್ಪ, ಆಮೇಲೆ ದೇವರು ಬಿಟ್ಟಿದ್ದು.
ಓಕೆ.
ನನಗೆ ಅಲ್ಲಿ ನಾಯಕ ಫಿಲಮ್ ಮಾಡ್ತಾಯಿದ್ದಿದ್ದು.
ಹಾ ಹಾ ಹಾ
ನಮ್ಮ ಮನೆಯಲ್ಲಿ ಮದುವೆ ಫಿಕ್ಸ್ ಮಾಡಿದ್ದಾರೆ. ಫಿಕ್ಸ್ ಅಂದರೆ ಹುಡುಗಿ ನೋಡೋಕೆ ಹೋಗ್ಬೇಕಂತ, ನನಗೆ ನನಗೆ ಕೂದಲು ಗಿದ್ಲೆಲ್ಲ ತೆಗಿಬೇಕಂತ, ನನಗೆ ಇಲ್ಲಿ ಹೋಗ್ಬೇಕಂತ.
ಓ ನಿಮ್ ನಿಮಗೆ ಹಾ ಹಾ ಹಾ
ನಾನು ಪಿ ಸಿ ಶೇಖರ್ ಇದ್ದಾರಲ್ಲ ಡೈರೆಕ್ಟ್ರು, ಅದೇ ರೋಮಿಯೋ ಅದೆಲ್ಲ ಮಾಡಿದಾರಲ್ಲ, ಅವ್ರದ್ದು ಫಸ್ಟ್ ಫಿಲಮಲ್ಲಿ ಮಡಿಕೇರಿಯಲ್ಲಿ ಶೂಟಿಂಗ್ ನಡೀತಾ ಇದೆ.
ಹ್ಮ್ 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 ಹ್ಮ್
ಅವತ್ತು ನನ್ನ ಜ್ಞಾಪಕ ಇದೆ ಸರ್, ನನಗೆ ಎಲ್ಲಿ ಹೋದ್ರೂ ಶಿವ ಟಚ್ ಆಗ್ತಾನೆ.
ಓಹೋ.
ಉಗ್ರಂಗೆ ನಮ್ಮ ಸೋಮೇಶ್ವರ ಹಲಸೂರು, ಸೊ ಅದೇ ಥರ ಮಡಿಕೇರಿಯಲ್ಲಿ ಓಂಕಾರೇಶ್ವರ ಟೆಂಪಲ್, ಅವತ್ತು ತುಳಸಿ ಪೂಜೆ ಅಂತ ಇತ್ತು.
ಹ್ಮ್ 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 ಓಂಕಾರೇಶ್ವರ ಟೆಂಪಲ್. ಹಾ ಹಾ ಹಾ
ತುಳಸಿ ಹತ್ರ ಕುತ್ಕೊಂಡು ಯಾವುದೋ ಮಂತ್ರ ಓದ್ತಾ ಇದ್ದೀನಿ.
ಹ್ಮ್ ಹ್ಮ್
ಬುಕ್ಗಳಿರುತ್ತೆ, ನಾನು ಅಲ್ಲಿ ಹೋದ್ರೆ ಹತ್ತು ರೂಪಾಯಿ ಕೊಟ್ಟು ಬುಕ್ ತಗೊಳ್ಳೋದು.
ಹ್ಮ್
ಆ ಬುಕ್ ತಗೊಂಡಿಗೆ ಹೋಗ್ತಾ ಇದ್ದೆ, ಒಂದು ಫೋನ್ ಕಾಲ್ ಬರುತ್ತೆ.
ಹಾ ಹಾ ಹಾ
ಆ ಫೋನ್ ಕಾಲ್ ಯಾರಂದ್ರೆ ಥ್ರಿಲ್ಲರ್ ಮಂಜು ಅವ್ರದ್ದು.
ಓಹೋ
ಸರ್ ಒಂದೇ ದಿನ ಒಂದೇ ಟೈಮ್ಗೆ ಇದು ಬಂದಿರೋದು, ಉಗ್ರಮ್ಮು ಮತ್ತು ಜೈ ಹೇ ಎರಡೂ ಫಿಲಮ್ಮು ನನ್ನ ತಗೊಂಡು ಇದಾಗಿತ್ತು.
ಓಹೋ
ಅಲ್ಲಿಂದ ಬಂದು ನಾವೇನು ಖಜೂರ್ ತಗೊಂಡು ರಾಗಿಣಿ ಅವರಿಗೆಲ್ಲ ಕೊಟ್ಬಿಟ್ಟು ಹಾಗೆ ಬಂದು ಈ ಥರ ಸೆಲೆಕ್ಷನ್ ಕಂಗ್ರ್ಯಾಚುಲೇಷನ್ ಅಂತ ಅಲ್ಲಿ ಮುಗಿಸ್ಕೊಂಡು ಬಂದೆ ಸರ್.
ವಾವನ. ಹ್ಮ್ ಹ್ಮ್.